Hi, hello guys, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ನಿಮ್ಮ ಒಂದು RTCಯನ್ನು ಆಧಾರ್ನೊಂದಿಗೆ ಲಿಂಕ್ ಹೇಗೆ ಮಾಡೋದಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಎಲ್ಲರೂ ಕೂಡ ನಿಮ್ಮ ಒಂದು ಆಧಾರ್ನೊಂದಿಗೆ RTC ಅಥವಾ ಹೊಲದ ಉತ್ತಾರ ಅಂತ ಹೇಳ್ತೀವಲ್ಲ, ಸೊ ಅವುಗಳನ್ನು ನೀವು ಲಿಂಕ್ ಮಾಡಿಸ್ಕೊಳ್ಳೇಬೇಕು. ಆ ಒಂದು ಪ್ರೊಸೆಸನ್ನು ನೀವು ಮೊಬೈಲ್ನಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಸೊ ಅದು ಹೇಗಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಒಂದು ಆಧಾರ್ ಕಾರ್ಡ್ನೊಂದಿಗೆ ಏನಾದರೂ ಉತ್ತಾರ ಲಿಂಕ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವು ಏನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನಿಮಗೆ ಇದನ್ನು ಮಾಡಲಿಲ್ಲ ಅಂದರೆ ಏನಾಗುತ್ತಪ್ಪ ಅಂದರೆ, ಸೊ ನಿಮ್ಮ ಒಂದು ಯಾವುದೇ ರೀತಿಯಾದ ಬೆಳೆಗಳ ಹಾನಿಯ ಪರಿಹಾರ ಧನ ಆಗಿರ್ಬೋದು ಅಥವಾ PM Kisan ಆಗಿರ್ಬೋದು, ಇನ್ನಿತರೆ ಬೆಳೆಗಳಿಗೆ ಅಥವಾ ಹೊಲಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಾದ ಯೋಜನೆಗಳು ಕೂಡ ಇನ್ನು ಮುಂದೆ ಬರೋದು ಸ್ಟಾಪ್ ಆಗುತ್ತೆ. ಸೊ ನೀವೇನಾದರೂ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಲಿಲ್ಲ ಅಂದರೆ, ನಿಮ್ಮ ಹೊಲದ ಉತ್ತಾರಗಳೊಂದಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಲಿಲ್ಲ ಅಂದರೆ, ಸೊ ಎಲ್ಲ ರೀತಿಯಾದ ಯೋಜನೆಗಳು ಕೂಡ ಸ್ಟಾಪ್ ಆಗ್ಬೋದು. ಸೊ ಅದಕ್ಕೋಸ್ಕರ ಈ ಒಂದು ಲಿಂಕಿಂಗ್ ಪ್ರೊಸೆಸ್ಸನ್ನು ಎಲ್ಲರೂ ಮಾಡ್ಕೊಳ್ಳೇಬೇಕು. ಸೊ ಇನ್ನು ಇದರ ಮುಂದಿನ ವಿಡಿಯೋನ ನಾನು ಮೊಬೈಲ್ ಹೋಮ್ ಸ್ಕ್ರೀನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹೇಗೆ ಲಿಂಕ್ ಮಾಡೋದು, ಏನೇನು ಪ್ರೊಸೀಜರ್ ಇರುತ್ತೆ ಮತ್ತು 2-3 ಉತ್ತಾರಗಳಿರ್ತಾವಲ್ಲ ಅಂಥವರು ಒಂದೇ ಆಧಾರ್ ಕಾರ್ಡಿಗೆ ಹೇಗೆ ಲಿಂಕ್ ಮಾಡೋದಂತ ಅದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಯಾರೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಅಂದಾಗ ಮಾತ್ರ ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ತಿಳಿಯುತ್ತೆ. ಸೊ ಹೇಗೆ ಲಿಂಕ್ ಮಾಡೋದಂತ ಗೊತ್ತಾಗುತ್ತೆ. ಈಗ ಮೊಬೈಲ್ ಹೋಮ್ ಸ್ಕ್ರೀನಲ್ಲಿ ಹೋಗೋಣ. ಸೊ ಗೈಸ್, ಈ ಒಂದು ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಅದರಲ್ಲಿ ಹೋಗಿ ನೀವು ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಮೊದಲೇದಾಗಿ ನೀವು ಮೊಬೈಲ್ ನಂಬರ್ನ ಹಾಕಿ, ಎರಡನೇದಾಗಿ ಇಲ್ಲಿ ಒಂದು ಕೋಡನ್ನು ಕೊಟ್ಟಿದ್ದಾರೆ ನೋಡಿ, ಆ ಒಂದು ಕೋಡನ್ನು ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡಿಕೊಂಡು ಸೆಂಡ್ OTP ಅಂತ ಕೊಡಬೇಕು. ಸೆಂಡ್ OTP ಅಂತ ಕೊಟ್ಟ ತಕ್ಷಣ ನಿಮಗೆ ನೀವು ಯಾವ ಒಂದು ನಂಬರ್ನ ಕೊಟ್ಟಿರ್ತೀರಿ ಆ ಒಂದು ನಂಬರ್ಗೆ OTP ಬಂದಿರುತ್ತೆ. ಇಲ್ಲಿ ಎಂಟರ್ OTP ಅನ್ನೋ ಆಪ್ಷನ್ ಇದೆ ನೋಡಿ, ಅದರಲ್ಲಿ ಹೋಗಿ ನೀವು ಬಂದಂಥ OTPಯನ್ನು ಎಂಟರ್ ಮಾಡಿಕೊಂಡು ಲಾಗಿನ್ ಅಂತ ಕೊಡಬೇಕು. ಲಾಗಿನ್ ಅಂತ ಕೊಟ್ಟ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಮೊದಲನೇದಾಗಿ ನೀವು ಆಧಾರ್ ಕಾರ್ಡ್, ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಬೇಕು. ಇನ್ನು ಅದರ ಬಾಜುಕಿನ ಆಪ್ಷನಲ್ಲಿ ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ಹೆಸರು ಹೇಗಿರುತ್ತೆ ಅದೇ ರೀತಿಯಾಗಿ ಎಂಟರ್ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಯಾರ ಹೆಸರು ಕೊಡಬೇಕಂದ್ರೆ ನಿಮ್ಮ ಹೊಲ ಯಾರ ಹೆಸರಲ್ಲಿ ಇರುತ್ತೆ ಅಂದರೆ ಹೊಲದ ಓನರ್ ಯಾರು ಇರ್ತಾರೆ ಅವರ ಒಂದು ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಕೊಡಬೇಕು. ಅದನ್ನು ಕೊಟ್ಟು ನೀವು ಅದರ ಕೆಳಗಡೆ ಒಂದು ಬಾಕ್ಸ್ ಇದೆ ನೋಡಿ, ಈ ಒಂದು ಬಾಕ್ಸನ್ನು ಟಿಕ್ ಮಾಡಿಕೊಂಡು ವೆರಿಫೈ ಅಂತ ಕೊಡಬೇಕು. ವೆರಿಫೈ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಆಧಾರ್ ವೆರಿಫೈಡ್ ಸಕ್ಸಸ್ಫುಲ್ ಅಂತ ಬಂದರೆ ಸೊ ಕೆಳಗಡೆ ಒಂದು ಪೇಜ್ ಅಪ್ಲಿಕಂಟ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೊ ಹೊಸದೊಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೊದಲನೇದಾಗಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿಕೊಂಡು ಕೆಳಗಡೆ ಒಂದು ಇರೋ ಬಾಕ್ಸ್ ಕಾಣುತ್ತೆ. ಸೊ ಅದನ್ನು ಟಿಕ್ ಮಾಡಿಕೊಂಡು ಸೊ ಅದರ ಕೆಳಗಡೆ ನೀವು OTP ಅನ್ನೋ ಆಪ್ಷನನ್ನು ಟಿಕ್ ಮಾರ್ಕ್ ಮಾಡ್ಕೊಳ್ಳಿ. ಟಿಕ್ ಮಾರ್ಕ್ ಮಾಡಿಕೊಂಡು OTP ಪಡೆಯಿರಿ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇರುತ್ತೆ ಆ ಒಂದು ನಂಬರ್ಗೆ OTP ಬಂದಿರುತ್ತೆ. ಆ OTPಯನ್ನು ಅಲ್ಲಿ ಎಂಟರ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ನಿಮ್ಮ ಒಂದು ಆಧಾರ್ ಕಾರ್ಡಿನ ಡೀಟೇಲ್ಸ್ ಬರುತ್ತೆ. ಸೊ ಇಲ್ಲಿ ಮೇಲ್ಗಡೆ ಮೂಲೆಯಲ್ಲಿ 3 ಡಾಟೆಡ್ ಲೈನ್ ಇದೆ ನೋಡಿ. ಸೊ ಇಲ್ಲಿ ಮೇಲ್ಗಡೆ ಮೂಲೆಯಲ್ಲಿ 3 ಡಾಟೆಡ್ ಲೈನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ಸೈಡಲ್ಲಿ 3 ಆಪ್ಷನ್ಗಳು ಬರುತ್ತೆ. ಸೊ ಇಲ್ಲಿ ಲಿಂಕ್ ಆಧಾರ್ ಅನ್ನೋ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಿಂಕ್ ಆಧಾರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಕೋಬೋದು, ನಿಮ್ಮ ಹೊಲದ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ನೀವು ಡೈರೆಕ್ಟಾಗಿ ಏನಾದರೂ ನಿಮಗೆ ಲಿಂಕ್ ಆಪ್ಷನ್ ಬಂದರೆ, ಸೊ ಇಲ್ಲಿ ಸರ್ಕಲ್ಗಳಿದ್ದಾವಲ್ಲ, ಆ ಸರ್ಕಲ್ ಮೇಲೆ ಟಿಕ್ ಮಾಡಿಕೊಂಡು, ಸೊ ನೀವು ಸರ್ಕಲ್ ಮೇಲೆ ಟಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಬರುತ್ತೆ. ಪಹಣಿಯಲ್ಲಿರುವ ಹೆಸರು ಆಧಾರ್ ಹೆಸರಿನೊಂದಿಗೆ ಹೊಂದಾಣಿಕೆಯಾಗಿದೆ ಅಂಥೇಳಿ ಅಂದರೆ ಮಾತ್ರ ನೀವು ಮೊಬೈಲ್ನಲ್ಲೇ ಮಾಡ್ಕೋಬೇಕು. ಅಥವಾ ಬರಲಿಲ್ಲ ಅಂದರೆ ಸೊ ನಿಮ್ಮ ಹತ್ತಿರದ ನೋಂದಣಿ ಕೇಂದ್ರಗಳಿಗೆ ಹೋಗಿ ನೀವು ಲಿಂಕ್ ಮಾಡ್ಕೋಬೋದು. ಸೊ ಇಲ್ಲಿ ಸರ್ಕಲ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ಟಿಕ್ ಆಗಿದೆ ನೋಡಿ. ಮೊದಲಿಗೆ ಒಂದು ಸರ್ವೆ ನಂಬರ್ ಇರುವ ಉತಾರನ ಲಿಂಕ್ ಮಾಡೋಣ. ಸೊ ಎರಡೂ ಕೂಡ ಒಮ್ಮೆಲೆ ಆಗಲ್ಲ. ಸೊ ಅದಕ್ಕೋಸ್ಕರ ನಿಮ್ದೇನಾದರೂ ಈ ರೀತಿಯಾಗಿ ಬರಲಿಲ್ಲ ಅಂದರೆ ಹೊಲದ ಡೀಟೇಲ್ಸ್ ಡೈರೆಕ್ಟಾಗಿ ಬರಲಿಲ್ಲ ಅಂದರೆ ಏನು ಮಾಡಬೇಕಂದ್ರೆ, ಇಲ್ಲಿ ಒಂದು ಬಾಕ್ಸ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಒಂದು ಡೀಟೇಲ್ಸನ್ನು ಹಾಕಿ, ಡಿಸ್ಟಿಕ್ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಹೋಬಳಿ, ಗ್ರಾಮ ಮತ್ತು ಸರ್ವೆ ನಂಬರ್ ಆಗಿರ್ಬೋದು, ಹಿಸ್ಸಾ ಸಂಖ್ಯೆ ಹಾಕಿ ಸರ್ಚ್ ಮಾಡಿಕೊಂಡು, ಸರ್ಚ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ನಿಮ್ಮ ಒಂದು ಹೆಸರನ್ನು ಕೂಡ ತೋರಿಸುತ್ತೆ. ಅದರ ಮುಂದೆ ಕೂಡ ಈ ರೀತಿಯಾಗಿ ಲಿಂಕ್ ಆಪ್ಷನ್ ಬಂದಿರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನೀವು ಅದನ್ನು ಕೂಡ ಲಿಂಕ್ ಮಾಡ್ಕೋಬೋದು. ಅಕಸ್ಮಾತ್ ಏನಾದರೂ ನಿಮ್ಮ ಡೀಟೇಲ್ಸ್ ಈ ರೀತಿಯಾಗಿ ಬಂದಿರಲಿಲ್ಲ ಅಂದರೆ ಮೊದಲೇ, ಸೊ ಇಲ್ಲಿ ನೀವು ಸರ್ಕಲ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ಸೈಡಲ್ಲಿ ಲಿಂಕ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಲಿಂಕ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ಒಂದು ಚೌಕ್ ಬಾಕ್ಸನ್ನು ಕೊಟ್ಟಿದ್ದಾರೆ ನೋಡಿ, ಆ ಚೌಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ಗೆ ಯಾವ ನಂಬರ್ ಲಿಂಕ್ ಇರುತ್ತೆ ಆ ಒಂದು ನಂಬರ್ಗೆ OTP ಹೋಗಿರುತ್ತೆ. ಆ ಒಂದು OTPಯನ್ನು ಇಲ್ಲಿ ತಂದು ಎಂಟರ್ ಮಾಡ್ಕೋಬೇಕು. OTPಯನ್ನು ಹಾಕಿ ವೆರಿಫೈ OTP ಅಂತ ಕೊಡಬೇಕು. ವೆರಿಫೈ OTP ಅಂತ ಕೊಟ್ಟ ತಕ್ಷಣ ನಿಮಗೆ ದಯವಿಟ್ಟು ಖಚಿತಪಡಿಸಿ, ಪ್ಲೀಸ್ ಕನ್ಫರ್ಮ್ ಅಂತ ಬರುತ್ತೆ. ಸೊ ಇದಕ್ಕೆ ನೀವು ಹೌದು ಅಂತ ಕೊಟ್ಟು ನೀವು ಎಸ್ ಅಂತ ಕೊಟ್ಟರೆ, ಏನಾದರೂ ಆಲ್ರೆಡಿ ಲಿಂಕ್ ಇದ್ದರೆ ಮಾತ್ರ ಈ ರೀತಿಯಾಗಿ ಬರುತ್ತೆ. ಲಿಂಕ್ ಇರಲಿಲ್ಲ ಅಂದರೆ ನಿಮ್ಮ ಒಂದು ಪಹಣಿ ಈ ಒಂದು ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಆಗಿದೆ ಅಂತೇಳಿ ಬರುತ್ತೆ. ಸೊ ಇದಕ್ಕೆ ಓಕೆ ಅಂತ ಕೊಟ್ಟು ಇನ್ನು ಎರಡನೇ ಉತಾರನ ಹೇಗೆ ಲಿಂಕ್ ಮಾಡೋದಂದರೆ, ಸೊ ಇಲ್ಲಿ ಕೆಳಗಡೆ ಮತ್ತೊಂದು ಸರ್ವೆ ನಂಬರ್ದು ಸರ್ಕಲ್ ಕೊಟ್ಟಿರ್ತಾರೆ. ಸೊ ಇದು ಅದಕ್ಕೂ ಸೇಮ್ ಪ್ರೊಸೀಜರ್. ಸೊ ಇಲ್ಲಿ ಲಿಂಕ್ ಅನ್ನೋ ಆಪ್ಷನ್ನಲ್ಲಿ ಹೋಗಿ ನೀವು ಅದನ್ನು ಕೂಡ ಲಿಂಕ್ ಮಾಡ್ಕೋಬೋದು. ಅಥವಾ ನೀವು ಬ್ಯಾಕ್ಗೆ ಬಂದು ನಿಮ್ಮ ಉತಾರ್ ಲಿಂಕ್ ಆಗಿರೋ ಸ್ಟೇಟಸನ್ನು ಕೂಡ ನೋಡ್ಕೋಬೋದು, ಯಾವ್ಯಾವುದು ಲಿಂಕ್ ಆಗಿದೆ ಅಂತೇಳಿ. ಸೊ ಈ ರೀತಿಯಾಗಿ ಕೂಡ ನೋಡ್ಕೋಬೋದು. ಸೊ ಇದು ಬರಲಿಲ್ಲ ಅಂದರೆ, ಆ ರೀತಿಯಾಗಿ ಬರಲಿಲ್ಲ ಅಂದರೆ ಮೊಬೈಲ್ ನಂಬರ್ನ ಹಾಕಿ ಮತ್ತು ಈ ಕೋಡನ್ನು ಹಾಕಿ ಸೆಂಡ್ OTP ಅಂತ ಕೊಡಬೇಕು. ಮೊದಲಿಗೆ ಯಾವ ನಂಬರ್ನ ಕೊಟ್ಟಿರ್ತೀರಿ ಅದೇ ನಂಬರ್ನ ಕೊಟ್ಟು ನೀವು ಸೆಂಡ್ OTP ಅಂತ ಕೊಟ್ಟು OTP ಹಾಕಿದ ತಕ್ಷಣ ನಿಮಗೆ OTPಯನ್ನು ಹಾಕಿ ಲಾಗಿನ್ ಅಂತ ಕೊಟ್ಟ ತಕ್ಷಣ ನಿಮಗೆ ಸೊ ನಿಮ್ಮ ಲಿಂಕ್ ಆಗಿರೋ ಉತಾರ್ ಅಥವಾ ಪಹಣಿಗಳನ್ನು ತೋರಿಸುತ್ತೆ, ಯಾವ್ಯಾವ ಸರ್ವೆ ನಂಬರ್ಗೆ ಲಿಂಕ್ ಆಗಿದೆ ಅಂತೇಳಿ. ಸೊ ಈ ರೀತಿಯಾಗಿ ಇಂಟರ್ಫೇಸ್ ಬಂದರೆ ಲಿಂಕ್ ಆಗಿದೆ ಅಂತ ಅರ್ಥ. ಸೊ ನಿಮ್ಮದು ಮತ್ತೊಂದು ಸರ್ವೆ ನಂಬರ್ದು ಹೊಲವನ್ನು ಅಥವಾ ಪ್ರಾಪರ್ಟಿಯನ್ನು ನೀವು ಲಿಂಕ್ ಮಾಡೋರಿದ್ದರೆ, ಸೊ ಇಲ್ಲಿ ಮೇಲ್ಗಡೆ 3 ಡಾಟೆಡ್ ಲೈನ್ ಬರುತ್ತೆ ನೋಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಇಲ್ಲಿ ಲಿಂಕ್ ಆಧಾರ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದರಲ್ಲಿ ಹೋಗಿ ನೀವು ಮತ್ತೆ ನಿಮ್ಮ ಹೊಲವನ್ನು ನೋಡಿಕೊಂಡು ನಿಮ್ಮ ಒಂದು ಸರ್ವೆ ನಂಬರ್ನ ನೋಡಿಕೊಂಡು ನೀವು ಮತ್ತೆ ಅದಕ್ಕೆ ಲಿಂಕ್ ಅಂತ ಕೊಡಬೇಕು. ಸೊ ಮುಂದೆ ಸೇಮ್ ಪ್ರೊಸೀಜರ್ ಇರುತ್ತೆ, ಸೊ ಅದನ್ನೇ ಫಾಲೋ ಮಾಡಿ.
ಸೊ ಗೈಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ಹಲವಾರು ಗ್ರೂಪ್ಗಳಿಗೆ, ನಿಮ್ಮ ಒಂದು ವಾಟ್ಸಾಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಸೊ ಭಾಳಷ್ಟು ಜನಕ್ಕೆ ಹೆಲ್ಪ್ ಆಗಲಿ ನಿಮ್ಮಿಂದ. ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.